ಸಿದ್ದಾಪುರ ತಾಲೂಕು ಆಡಳಿತದ ಸಭಾಭವನದಲ್ಲಿ ಶನಿವಾರ ಮಡಿವಾಳ ಮಾಚಿದೇವ ಜಯಂತಿಯನ್ನು ಆಚರಿಸಲಾಯಿತು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ದೇವರಾಜ್ ಹಿತ್ಲಕೊಪ್ಪ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಮಡಿವಾಳ ಮಾಚಿದೇವರ ಆಚಾರ ವಿಚಾರ ಚಿಂತನೆಗಳು ಕೇವಲ ಮಡಿವಾಳ ಸಮಾಜಕ್ಕೆ ಸೀಮಿತವಾಗಿರದೆ ಇದು ಎಲ್ಲ ಸಮುದಾಯದವರಿಗೂ ಅವಶ್ಯಕವಾಗಿದೆ ಎಂದರು. ಎಲ್ಲ ಸಮುದಾಯದ ಗುರುಗಳ ಜಯಂತಿಯಂದು ಎಲ್ಲ ಸಮುದಾಯದವರು ಸೇರಿ ಕಾರ್ಯಕ್ರಮವನ್ನು ಮಾಡಿದಾಗ ಕಾರ್ಯಕ್ರಮಗಳು ಯಶಸ್ವಿಯಾಗುತ್ತವೆ ಮತ್ತು ಅವರ ಚಿಂತನೆಗಳು ಎಲ್ಲ ಸಮುದಾಯದವರಿಗೂ ತಿಳಿಯುತ್ತದೆ ಎಂದರು. ತಹಶೀಲ್ದಾರ್ ಎಂ ಆರ್ ಕುಲಕರ್ಣಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ, ಮಡಿವಾಳ ಮಾಚಿದೇವರ ಆಚಾರ ವಿಚಾರಗಳು ಇಂದಿನ ತಲೆಮಾರಿನವರಿಗೆ ತಿಳಿಸಬೇಕಾಗಿದೆ ಮತ್ತು ಅವರ ಆದರ್ಶವನ್ನು ನಾವೆಲ್ಲರೂ ಪಾಲಿಸಬೇಕು ಎಂದರು. ಕೋಲಸಿರ್ಸಿ ಪಿಯು ಕಾಲೇಜು ಉಪನ್ಯಾಸಕ ಮಂಜಪ್ಪ ಎಂಜಿ ರವರು ವಿಷಯದ ಕುರಿತು ಉಪನ್ಯಾಸ ನೀಡಿದರು. ನಾಮಧಾರಿ ಸಮಾಜದ ಉಪಾಧ್ಯಕ್ಷ ಕೆಜಿ ನಾಗರಾಜ್, ಹವ್ಯಕ ಮಹಾಮಂಡಳದ ಅಧ್ಯಕ್ಷ ಮಹೇಶ್ ಭಟ್,
ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ.
ವೀರಭದ್ರದೇವರು ಆ, ಸರ ಶಿರಚ್ಛೇದನವನ್ನು ಮಾಡಿ
ತಾಲೂಕು ಮಡಿವಾಳ ಸಮಾಜದ ಅಧ್ಯಕ್ಷ ಪಿ ಬಿ ಹೊಸೂರ್, ಲಿಂಗಾಯತ ಸಮಾಜದ ಅಧ್ಯಕ್ಷ ಸಿ ಎಸ್ ಗೌಡರ್ ಹಾಗೂ ಮಡಿವಾಳ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ವೀರಾವೇಶದಿಂದ, ಅಂದ್ರೆ ತಂದೆಯ ಆದೇಶವನ್ನ ತಾನು ಪಾಲನೆ ಮಾಡಿ ಜಯಶಾಲಿ ಆದೆ ಅಂತಕ್ಕಂಥ ಹುಮ್ಮಸ್ಸಿನಿಂದ, ಅಹಂಕಾರದಿಂದ
ಈ ಸಂದರ್ಭದಲ್ಲಿ ಗೋಪಾಲ್ ಅಪ್ಪಿನಬೈಲ್, ಸ್ವಪ್ನ ಪಾಂಡುರಂಗ ನಾಯ್ಕ್ ಇವರುಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಶಿವಗಣ ನಡೀತಕ್ಕಂಥ ಶಿವಸಭೆಗೆ.